ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಮನೆ ಬಂದುಬಿಟ್ಟು ಕಿಚನ್ ಹೋಮ್ ಟೂರ್ ಮಾಡ್ತೀನಿ. ಯಾವ ಥರ ಮಾಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ಬಂದುಬಿಟ್ಟು ಫಸ್ಟು ಇಲ್ಲಿ ಸಿಂಕ್ ಹತ್ರ ಇದು ಮಾ ಪಾತ್ರೆ ತೊಳೆಯೋ ಸೋಪೆಲ್ಲ ಇಟ್ಕೊಳ್ಳೋಣ ಅಂತ ಇಟ್ಕೊಂಡಿದ್ದೆ. ಬಟ್ಟು ಇಲ್ಲಿ ಚೆನ್ನಾಗಿಲ್ಲ ಅಂದ್ಬಿಟ್ಟು ಮಸಾಲೆ ಹಾಕ್ಕೊಂಡು ಆಮೇಲೆ ಇಲ್ಲಿ ಫ್ಲವರ್ ವಾಸ್ ಒಂದು ಇಟ್ಕೊಂಡಿದ್ದೀನಿ. ಆಮೇಲೆ ಬಂದುಬಿಟ್ಟು ನೋಡಿ, ಇಲ್ಲಿ ಬಂದುಬಿಟ್ಟು ಗ್ಯಾಸು, ಮತ್ತು ಬಂದುಬಿಟ್ಟು ಇಲ್ಲಿ ಕಾ ಇದು ಕಾರ್ನರ್ ಸ್ಟ್ಯಾಂಡು, ಅಲ್ಲಿ ಬಂದುಬಿಟ್ಟು ಮನಿ ಪ್ಲ್ಯಾಂಟು, ಇಲ್ಲಿ ಕಾಫಿ ಎಲ್ಲ ಇಟ್ಕೊಳ್ಳೋಕ್ಕೆ ಒಂದು ಇದು, ಆಮೇಲೆ ಗ್ರೀನ್ ಇದು ನೋಡ್ತಾ ಇದ್ದೀರಲ್ಲ ಯಾವ ಥರ ಡಿಸೈನ್ ಮಾಡಿಟ್ಕೊಂಡಿದ್ದೀನಿ, ಅದು ಮೀಶೋದಲ್ಲಿ ಬುಕ್ ಮಾಡಿಕೊಂಡೆ. ಆಮೇಲೆ ಇಲ್ಲಿ ಬಂದುಬಿಟ್ಟು ಮನಿ ಪ್ಲ್ಯಾಂಟು, ಇದು ಬಾಟ್ಲಲ್ಲಿ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಆಮೇಲೆ ಬಂದುಬಿಟ್ಟು ಅದು ಫ್ಲವರ್ ವಾಸು. ಆಮೇಲೆ ಬಂದುಬಿಟ್ಟು ಇಲ್ಲಿ ಕೌಂಟರ್ ಟಾಪ್ ಮೇಲೆ ಎಣ್ಣೆ, ಇದು ತುಪ್ಪ, ಇದು ತುಪ್ಪ, ಇದು ಎರಡು ಎಣ್ಣೆ, ಇದು ಖಾಲಿಯಾಗಿದೆ, ಇದು ತುಂಬಿಸ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ಇದು ಬಂದುಬಿಟ್ಟು ಉಪ್ಪಿನಕಾಯಿ, ಅದ್ರ ಮೇಲೆ ಇದು ಚಾಕು, ಆಮೇಲೆ ಸಿಸರು ಅವೆಲ್ಲ. ಇದು ಡೈಲಿ ಯೂಸ್ ಮಾಡೋದು, ಬೇಳೆ, ಸಕ್ಕರೆ, ಆಮೇಲೆ ಉಪ್ಪು, ಮಸಾಲೆ ಎಲ್ಲನೂ, ಖಾರದ ಪುಡಿ ಎಲ್ಲ. ಇಲ್ಲಿ ಬಂದುಬಿಟ್ಟು ಕುಕ್ಕರ್ ಇಟ್ಕೊಂಡು, ಇದು ಸಾರಿ ಮಿಕ್ಸಿ ಇಟ್ಕೊಂಡಿದ್ದೀನಿ. ಆಮೇಲೆ ಬಂದುಬಿಟ್ಟು ಇಲ್ಲಿ ರೈಸ್ ಕುಕ್ಕರ್ ಇಟ್ಕೊಂಡಿದ್ದೀನಿ. ಇಲ್ಲಿ ಗ್ರೈಂಡರು ಐತೆ, ಅದು ತೆಗ್ದುಬಿಟ್ಟೆ, ಪ್ಲೇಸ್ ಇಲ್ಲ ಅಂದ್ಬಿಟ್ಟು, ಕೌಂಟರ್ ಟಾಪ್ ಸ್ವಲ್ಪ ಕಾಡು ಚಿಕ್ಕದಾಗಿದೆ ಅಂದ್ಬಿಟ್ಟು. ಆಮೇಲೆ ಬಂದುಬಿಟ್ಟು ಇದು ನೀರು ಕ್ಯಾನು. ಆಮೇಲೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ತಟ್ಟೆ ಸ್ಟ್ಯಾಂಡು. ನೋಡಿ ಯಾವ ಥರ ಜೋಡಿಸ್ಕೊಂಡಿದ್ದೀನಿ ಅಂತ. ಶ್ರಾವಣ ಮಾಸ ಬಂತಲ್ಲ, ಎಲ್ಲ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿಬಿಟ್ಟು ಈ ಥರ ಎಲ್ಲ ಜೋಡಿಸ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಈ ಥರ ಇಟ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಬಂದುಬಿಟ್ಟು ಇಲ್ಲಿ ಸ್ಪೂನ್ಸು ಎಲ್ಲ ಇಟ್ಕೊಂಡಿದ್ದೀನಿ ಇಲ್ಲಿ. ಆಮೇಲೆ ಇಲ್ಲಿ ಬಂದುಬಿಟ್ಟು ಸ್ಪೈಸಸ್ ಬಾಕ್ಸಸ್ ನೋಡ್ತಾ ಇದ್ದೀರಲ್ಲ, ಇದೆಲ್ಲನೂ. ಆ ಸ್ಟ್ಯಾಂಡು ಮೀಶೋದಲ್ಲೇ ಬುಕ್ ಮಾಡಿದೆ. ಆಮೇಲೆ ಆ ಬಾಕ್ಸ್ ಕೂಡ ಮೀಶೋದಲ್ಲೇ ಬುಕ್ ಮಾಡಿದೆ. ಇವೆಲ್ಲನೂ ನೋಡಿ ಈ ಥರ ಎಲ್ಲನೂ ಇಟ್ಕೊಂಡಿರ್ತೀನಿ. ಆಮೇಲೆ ಬಂದುಬಿಟ್ಟು ಇದು ಒಂಥರ ರ್ಯಾಕು. ಇಲ್ಲಿ ಪಾತ್ರೆ ಎಲ್ಲ ಜೋಡಿಸ್ಕೊಳ್ಳೋಕ್ಕೆ ಸೆಲ್ಫೇನೂ ಇಲ್ಲ, ಅದಕ್ಕೆ ಈ ಥರ ಎಲ್ಲ ಜೋಡಿಸ್ಕೊಂಡಿದ್ದೀನಿ. ನೋಡ್ತಾ ಇದ್ರಲ್ಲ, ಇದೆಲ್ಲ ಜಾಸ್ತಿ ಏನು ಯೂಸ್ ಮಾಡಲ್ಲ, ಯಾವಾಗಾದರೂ ಬೇಕು ಅಂದರೆ ಮಾತ್ರ ತಗೊತೀನಿ. ನೋಡಿ ಇಲ್ಲಿ ಕೆಳಗಡೆ ಬಂದುಬಿಟ್ಟು ಸಿಲ್ವರ್ ಪಾತ್ರೆಗಳೆಲ್ಲ ಜೋಡಿಸ್ಕೊಂಡಿದ್ದೀನಿ. ನೋಡಿ ಯಾವ ಥರ ಇಟ್ಕೊಂಡಿದ್ದೀನಿ ಅಂತ. ಆಮೇಲೆ ಇದ್ರ ಮೇಲೆ ಬಂದುಬಿಟ್ಟು ಒಂದು ಗ್ರೀನ್ ಮ್ಯಾಟ್ ಹಾಕ್ಕೊಂಡಿದ್ದೀನಿ. ಇದು ಪಾತ್ರೆ ಎಲ್ಲ ತೊಳೆದು ಇಟ್ಕೊಳ್ಳೋಕ್ಕೆ ಒಂದು ಟಬ್ ಥರ ಇಟ್ಕೊಂಡಿದ್ದೀನಿ. ಆಮೇಲೆ ಬಂದುಬಿಟ್ಟು ಇಲ್ಲಿ ನೋಡ್ತಾ ಇರ್ಬೋದು, ಕೆಳಗಡೆ ಈರುಳ್ಳಿದೊಂದು ಬಾಕ್ಸ್ ಇಟ್ಕೊಂಡಿದ್ದೀನಿ. ಆಮೇಲೆ ಅದರಲ್ಲಿ ಬಂದುಬಿಟ್ಟು ಡಿಪೋ ಹಾಕಿ ಅಲ್ಲಿ ಮ್ಯಾಂಗೋ ತೊಗೊಂಡಿದ್ದೀನಿ, ಮ್ಯಾಂಗೋ ಇಟ್ಕೊಂಡಿದ್ದೀನಿ. ಇದು ಮ್ಯಾಂಗೋ ತಗೊಂಡೆ ನೂರು ರೂಪಾಯಿ ಎರಡು ಕೆ ಜಿ ಅಂದ್ಬಿಟ್ಟು. ಇದರಲ್ಲಿ ಡಿಪೋ ಹಾಕಿ, ಇದರಲ್ಲಿ ಸೋನಾ ಮೊಸರು ಹಾಕಿ, ಆಮೇಲೆ ಒಂದು ಪಲಾವ್ ಪಾತ್ರೆ, ಇದು ಬಿರಿಯಾನಿ ಬಿರಿಯಾನಿಗೆ ಯೂಸ್ ಮಾಡೋದು. ಆಮೇಲೆ ಬಂದುಬಿಟ್ಟು ಇದರಲ್ಲಿನೂ ಕೆಳಗಡೆ ಇರೋದ್ರಲ್ಲಿ ಅಕ್ಕಿ ಇದೆ. ಇದು ಡಿಮಾರ್ಟಿಂದ ತೊಗೊಂಬಂದಿರೋ ರೇಷನ್ ಐಟಮ್ಸ್ ಎಲ್ಲನೂ.
ನೋಡಿ, ಇದು ಬಂದ್ಬಿಟ್ಟು ರೇಷನ್ ಅಕ್ಕಿ. ಇಲ್ಲಿ ಏನಾದರೂ ಫ್ರೂಟ್ಸ್ ತೊಗೊಂಬಂದರೆ ಇದರಲ್ಲಿ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಸದ್ಯಕ್ಕೆ ಮ್ಯಾಂಗೋ ಮಾತ್ರ ಐತೆ. ಇದು ಬಂದ್ಬಿಟ್ಟು ಸೋನಾ ಮೊಸರು ಅಕ್ಕಿ ಈ ಬಾಕ್ಸಲ್ಲಿ ಬಂದ್ಬಿಟ್ಟು ಇದು ಪಲಾವ್ ಪಾತ್ರೆ, ಬಿರಿಯಾನಿ ಆ ಥರ ಎಲ್ಲ ಮಾಡ್ತೀನಿ. ಆಮೇಲೆ ಬಂದ್ಬಿಟ್ಟು ಇದು ರೇ ಇದು ರೇಷನ್ ಅಕ್ಕಿನೇ. ಅದ್ರ ಮೇಲೆ ಡಿಮಾರ್ಟಲ್ಲಿ ಏನಾದರೂ ರೇಷನ್ ಎಲ್ಲ ತೊಗೊಂಬಂದರೆ ಅದರಲ್ಲಿ ತುಂಬಿಸಿಟ್ಕೊತೀನಿ, ಬಾಕ್ಸ್ಗೆಲ್ಲ ಹಾಕಿ ಮಿಕ್ಕಿರೋದು. ಆಮೇಲೆ ಬಂದ್ಬಿಟ್ಟು ಅಲ್ಲಿ ಇದು ಸಿಲಿಂಡರು, ನಮ್ಮ ಮನೇಲಿ ಡಬಲ್ ಸಿಲಿಂಡರ್ ಇದೆ. ಇದು ಖಾಲಿ ಆದರೆ ಅದು ಯೂಸ್ ಮಾಡ್ಕೊತೀನಿ ಆ ಥರ. ಆಮೇಲೆ ಬಂದುಬಿಟ್ಟು ಇದು ರಾಗಿ ಹಸಿಟ್ಟು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ ದೊಡ್ಡ ಬಾಕ್ಸಲ್ಲಿ. ಇದರಲ್ಲಿ ಏನಾದರೂ ತಿಂಡಿ ಏನಾದರೂ ತೊಗೊಂಬಂದರೆ ಹಾಕ್ಕೊಳ್ಳೋಕೆ ಇಟ್ಕೊಂಡಿದ್ದೀನಿ. ಇಲ್ಲಿ ಕೆಳಗಡೆ ಬಂದುಬಿಟ್ಟು ಗ್ರೀನ್ ಮ್ಯಾಟ್ ಹಾಕ್ಕೊಂಡಿದ್ದೀನಿ, ನೋಡಿದ್ರೆಲ್ಲ ಚೆನ್ನಾಗಿದೆ. ಆಮೇಲೆ ಅದರಲ್ಲಿ ಮೇಲೆ ಬಂದುಬಿಟ್ಟು ಒಣಗಿರೋ ಕೊಬ್ಬರಿ, ಆಮೇಲೆ ಇದು ಮನೆ ಒರೆಸೋಕ್ಕೆ ಕಲ್ಲುಪ್ಪು, ಗೋಧಿ ಹಸಿಟ್ಟು, ಆಮೇಲೆ ಆ ಬಾಕ್ಸಲ್ಲಿ ಬಂದುಬಿಟ್ಟು ಬಾಸ್ಮತಿ ರೈಸು, ಅದರಲ್ಲಿ ಟೀ ಏನಾದರೂ ಮಾಡಿಕೊಂಡಾಗ ಬೆಲ್ಲ ಇಟ್ಕೊಂಡಿದ್ದೀನಿ. ಆಮೇಲೆ ಅಲ್ಲಿ ಬಂದುಬಿಟ್ಟು ಅದು ಒಳಗಡೆ ಇದೆಯಲ್ಲ ಅದು ಬಿಸಿನೀರ್ದು ಬಾಟಲು, ಅದು ಕೊಬ್ಬರಿ ಎಣ್ಣೆ. ಆಮೇಲೆ ಈ ಥರ ಎಲ್ಲ ಪ್ಲೇಟ್ಗಳೆಲ್ಲ ಜೋಡಿಸ್ಕೊತೀನಿ. ಆಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಇದು ಒಂದು ದೋಸೆ ತವ, ಆಮೇಲೆ ಚಪಾತಿದು, ಆಮೇಲೆ ಫಿಶ್ ಫ್ರೈ ಏನಾದರೂ ಮಾಡಿದಾಗ ಯೂಸ್ ಮಾಡ್ಕೊಳ್ಳೋಕ್ಕೆ ಅದನ್ನು. ಆಮೇಲೆ ಇಲ್ಲಿ ಮೇಯ್ನ್ ಬಂದುಬಿಟ್ಟು ಜಾಸ್ತಿ ಇದೇನು ಯೂಸ್ ಮಾಡಲ್ಲ, ಮೇಲೆ ಎಲ್ಲ ಜೋಡಿಸ್ಕೊಂಡಿದ್ದೀನಿ. ಅದು ವರಲಕ್ಷ್ಮಿ ಹಬ್ಬಕ್ಕೆ ಬಿಂದಿಗೆ ಇದೆಲ್ಲ ಬಾಕ್ಸುಗಳು ಎಲ್ಲ ನೀಟಾಗಿ ಜೋಡಿಸ್ಬಿಟ್ಟು ತೊಳೆದು ಎಲ್ಲ ಜೋಡಿಸ್ಕೊಂಡಿದ್ದೀನಿ. ಇದೇನಾದರೂ ಯೂಸ್ ಆದಾಗ ಮಾತ್ರ ಇಟ್ಕೊತೀನಿ. ಅಲ್ಲೊಂದು ಟಬ್ ಐತೆ, ಅದರಲ್ಲಿ ಏನಾದರೂ ನಮ್ಗೆ ಬೇಕಾಗಿರೋ ಅಂಥ ಐಟಮ್ಸ್ ಅದರಲ್ಲಿ ತುಂಬಿಸಿಟ್ಕೊತೀನಿ. ನೋಡಿದ್ರಲ್ಲ, ಈ ಥರ ಇಟ್ಕೊಂಡಿದ್ದೀನಿ ನಮ್ಮ ಕಿಚನು. ಆಮೇಲೆ ಇದರಲ್ಲಿ ಬಂದುಬಿಟ್ಟು ಡೈಲಿ ಬೇಗ ಬೇಕು ಅನ್ನೋ ಈ ಥರ ಇದು ಡೈಲಿ ವೇರ್ಗೆ ಯೂಸ್ ಮಾಡೋಕ್ಕೆ ಕೈಗೆ ಚೆನ್ನಾಗಿ ಸಿಗುತ್ತೆ ಅಂದ್ಬಿಟ್ಟು ಈ ಥರ ಇಟ್ಕೊಂಡು. ಆಮೇಲೆ ಇಲ್ಲಿ ನೋಡ್ಬೋದು ಚಪಾತಿ ಉಜ್ಜೋಕ್ಕ ಇದು ಸ್ಟ್ಯಾಂಡು, ಆಮೇಲೆ ಗ್ರೀ ಇದು ಮನಿ ಪ್ಲಾಟು. ನನಗಂತೂ ಇದು ತುಂಬ ಇಷ್ಟ ಆಯಿತು. ಆಮೇಲೆ ನೋಡಿ ನಮ್ಮ ಕಿಚನ್ ಕಿಚನ್ ಟೂರ್ ಈ ಥರ ಇದೆ. ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸ್ದಾಗಿ ನಮ್ಮ ಚಾನಲ್ ಯಾರೆಲ್ಲ ನೋಡ್ತಾಯಿದ್ರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ ಹೇಳಿ. ನಮ್ಮ ಕಿಚನ್ ಕಿಚನು ಡೈಲಿ ಈ ಥರನೇ ಇರುತ್ತೆ. ವೀಡಿಯೋಗೋಸ್ಕರ ಏನು ಈ ಥರ ಜೋಡಿಸ್ಕೊಂಡಿಲ್ಲ, ಯಾವಾಗ ನೋ ಯಾವಾಗೂ ಈ ಥರನೇ ಇರುತ್ತೆ. ನಮ್ಮ ಚಾನಲ್ ಯಾರೆಲ್ಲ ನೋಡ್ತಾಯಿದ್ರು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. Bye friends.